ನಿಮ್ಮೆಲ್ಲರಿಗೂ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಾನು ಬಂಗವಾದಿ ನಾಗರಾಜ್ ಅಂತ, ಸರ್ಕಾರಿ ನೌಕರ ಸಂಘದ ನಿಕಟಪೂರ್ವ ಅಧ್ಯಕ್ಷರು. ಈ ತಾಲೂಕಲ್ಲಿ ಐದೈದು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಅಧ್ಯಕ್ಷನಾಗಿ, ಎರಡು ಬಾರಿ ಸಂಘದ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿ ಈಗ ನಿವೃತ್ತಿ ಆಗಿರ್ತೇನೆ. ಎರಡು ವರ್ಷ ಆಯ್ತು ನಿವೃತ್ತಿ ಆಗಿ. ನಿನ್ನೆ ಬೈರೇಗೌಡರವರು ನನ್ನ ಮೇಲೆ ಆ, ಅಪಾದನೆಯನ್ನು ಮಾಡಿದ್ದಾರೆ. ಬುದ್ಧಿ ಭ್ರ ಬುದ್ಧಿ ಭ್ರಮೆ ಆಗಿದೆ, ನಿಮಾನ್ಸ್ ಹಾಸ್ಪಿಟ್ಲ್ಗೆ ಹೋಗಬೇಕು, ನೌಕರ ಸಂಘದಲ್ಲಿ ಹಣ ಲಪಟಾಯಿಸ್ಬಿಟ್ಟಿದ್ದಾನೆ ಅಂತ ನನ್ನ ಮೇಲೆ ಆರೋಪ ಮಾಡಿದ್ದಾನೆ. ಆ ಆರೋಪದ ಏನು ಆರೋಪ ಮಾಡಿದ ಅದು ಪುಣ್ಯಾತ್ಮ ಬೈರೇಗೌಡ, ಅದು ನಾನು ದೊಡ್ಡ ಥರ ನೋಡ್ತೀನಿ. ನಾನು ಏಕವಚನದಲ್ಲಿ ಮಾತಾಡಿದ್ದಾನೆ. ನಾನು ಅದು ಏಕವಚನ ಮಾತಾಡೋದು ಮಾತಾಡೋದಿಲ್ಲ. ಆತ ಗೌರವವಾದ ಶಿಕ್ಷಕ ಆತ. ನಾನು ಅದು ಮಾತಾಡೋ ಅವಶ್ಯಕತೆ ಇರೋದಿಲ್ಲ. ಈತ ಏನು ಅಪವಾದ ಮಾಡಿದ್ದಾನೆ, ಅದಕ್ಕೆ ಇವತ್ತು ನಿಮ್ಮ ತಮ್ಮನ್ನೆಲ್ಲ ಕರೆಸಿದ್ದೀನಿ. ನೀವೆಲ್ಲ ಬಂದಿದ್ದೀರಿ. ನಿಮ್ಗೆ ಎಲ್ರಿಗೂ ನಾನು ಮತ್ತೊಂದು ಸಾರಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಬಂಧುಗಳೇ, ಸರ್ಕಾರಿ ನೌಕರ ಸಂಘ ಈ ಸೊಣ್ಣಪ್ಪ ರೆಡ್ಡಿಯವರು ಏನು ಪಾಯ ಹಾಕಿದರು, ಏನು ಬಿಲ್ಡಿಂಗ್ ಕಟ್ಟಿದರು, ಏನು ರೂಮ್ಗಳನ್ನು ಯಾರ್ಯಾರು ಲೀಸ್ ಕೊಟ್ಟಿದ್ರು, ಆ ದಾಖಲೆಗಳು ನಮ್ಮ ಹತ್ರ ಏನೂ ಇಲ್ಲ. ರೂಮವ್ರು ಕೇಳಿದ್ರೆ ಬರ್ಕೊಟ್ಟಿದ್ರೆ ಮಾತ್ರ ತೋರಿಸ್ತಾರೆ ಹೊರತು ಯಾರೇ ಆಗಲಿ, ನಮ್ಮ ಸುರೇಶ್ ಅವರು ಅಧ್ಯಕ್ಷರಾದಾಗಲಿ, ಇನ್ನೊಬ್ಬರು ಅಧ್ಯಕ್ಷರಾಗಲಿ ನಮ್ಗೆ ನನಗೆ ಯಾವ ದಾಖಲೆ ಕೊಟ್ಟಿಲ್ಲ. ಆ ಬಿಲ್ಡಿಂಗ್ದು ಸೊಣ್ಣಪ್ಪ ಹೆಂಗೆ ಕಟ್ಟಿದ್ದು, ಸೊಣ್ಣಪ್ಪ ಯಾವ ಮೂಲದಿಂದ ದುಡ್ಡು ಬಂತು, ಹೆಂಗೆ ತಗೊಂಡು ಬಿಲ್ಡಿಂಗ್ ಕಟ್ಟಿದ್ದು ನಮಗೇನು ಗೊತ್ತಿಲ್ಲ. ಆಗ ನಾನು ಕ್ರೀಡಾ ಕಾರ್ಯದರ್ಶಿ ಆಗಿದ್ದೆ. ಅವ್ರ ಅವ್ರ ಒಡನಾಡಿಯಾಗಿ ಅವ್ರು ಕೊಟ್ಟು ಕಟ್ಟಿದ್ದಕ್ಕೆ ನಾವೆಲ್ಲ ಖುಷಿ ಪಟ್ಟೆ. ಸೊಣ್ಣಪ್ಪ ರೆಡ್ಡಿ ಅವರು ನಮಗೆ ಇಲ್ಲಿ ಜಾಗ ಅನಿಸಿ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ನಾವೆಲ್ಲ ಖುಷಿಯಾಗಿ ಅದು ಇನಾಗ್ರೇಷನ್ ಕೂಡ ನಾವು ಮಾಡಿದ್ವಿ. ಆಗ ಕೂಡ ನಾನು ಹೊಂದಾಣಿಕೆ, ಆ ಕಾಲದಲ್ಲಿ ಕೂಡ ನಾನು ಹೊಂದಾಣಿಕೆ ಮಾಡ್ತಾಯಿದ್ದೆ, ಎಲ್ಲ ಮಾಡ್ಕೊಂಡು ನಡ್ಸ್ಕೊಂಡ್ಬಂದಿದ್ದೀನಿ. ನನ್ನ ಅವಧಿಯಲ್ಲಿ ಏನು ನಾನು ಎರಡು ಸಾವಿರದ ಎಂಟರಲ್ಲಿ ಅಧ್ಯಕ್ಷನಾದ ಅಂದಿನಿಂದ ಇದುವರೆಗೂ ನಾನು ರಿಟೈರ್ಡ್ ಆಗೋವರೆಗೂ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಸಂಘವನ್ನು ಭಾಳ ಕಷ್ಟಪಟ್ಟು ಕಟ್ಟಿ ನಾನು ಸಂಘಟನೆ ಮುಖಾಂತರ ಎಲ್ಲ ರೀತಿಯಲ್ಲಿ ಕೂಡ ನೌಕರರ ಹಿತಾಸಕ್ತಿಯನ್ನು ಕಾಪಾಡ್ಕೊಂಡು ಬಂದಿದ್ದೇನೆ. ಈಗ ನನ್ನ ಮೇಲೆ ಅಪವಾದ ಏನಂತಂದರೆ, ಈಗ ರವಿಯವರಿಗೆ ಆವಾಗ ಮೇಲಂತಸ್ತು ಕಟ್ಟೋದಕ್ಕೆ ನಾವು ಏನು ಸ್ವಾಮಿಯವರೆಲ್ಲ ಬಂದು, ರಮೇಶ್ ಕುಮಾರ್ ಅವರು ಬಂದು ಪೂಜೆ ಮಾಡಿದ್ರು. ಏನು ನನ್ನ ಅವಧಿಯಲ್ಲಿ ಒಂದು ಬಿಲ್ಡಿಂಗ್ ಕಟ್ಟೋಣ, ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಇಲ್ವಲ್ಲ, ನಾವೇ ಕಟ್ಬಾರ್ದು ಅಂತ ಹೇಳ್ಬಿಟ್ಟು ಆವಾಗ ರವಿ ಹೋಟ್ಲ್ ನಡೆಸ್ತಾಯಿದ್ರು. ರವಿಯನ್ನು ಇಟ್ಕೊಂಡು ಅದ್ರ ಮುಖಾಂತರ ನಾವು ಏನು ಅಶೋಕ್ ರೆಡ್ಡಿ, ನಮ್ಮ ದಿಂಬಾಲ ಅಶೋಕಣ್ಣ ಅವ್ರ ಮುಖಾಂತರ ಮಾತಾಡ್ಕೊಂಡು ನಾವು ಕಟ್ಟೋದಕ್ಕೆ ಪ್ರಾರಂಭ ಮಾಡಿದ್ವಿ. ರವಿ ಅಣ್ಣವರು ಆವಾಗ ನಮಗೆ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಕಾಸು ಕೊಟ್ಟರು. ಅದಕ್ಕೆ ಬೈರೇಗೌಡನಿದ್ದ, ಗೋವಿಂದ ರೆಡ್ಡಿಯವರಿಂದ ರಾಜಗೋಪಾಲ್ ರೆಡ್ಡಿಗೆ ಜವಾಬ್ದಾರಿ ವಹಿಸಿದ್ರು ಕಟ್ಟೋದಕ್ಕೆ. ರಾಜಗೋಪಾಲ್ ರೆಡ್ಡಿ ಬರಬೇಕಾಗಿತ್ತು, ಇಲ್ಲ ಗಾಡಿ ಕೆಟ್ಟೋಗಿದೆ ಅಂತ ಇದ್ಬಿಟ್ಟಿದ್ದಾರೆ. ಕಟ್ಟೋದಕ್ಕೆ ಕೊಟ್ಟರು. ನಾವೇನು ಮಾಡಿದ್ವಿ, ಆ ದುಡ್ಡು ದುಡ್ಡು ಅವ್ರಿಗೆ ಜವಾಬ್ದಾರಿ ವಹಿಸ್ಬಿಟ್ಟು ಅವರೇ ಕಟ್ಟಂಗೆ ಪಾಪಣ್ಣ ಮೇಸ್ತ್ರಿ ಉಪಯೋಗಿಸ್ಕೊಂಡು ಕಟ್ಟಿದ್ರು. ಗೋಡೆಗಳು ಎಬ್ಬಿಸ್ಬಿಟ್ರು. ಆಮೇಲೆ ಅವರು ಆ ತಂಟೆಗೆ ಬರಲಿಲ್ಲ. ಏನು ಮಾಡೋದು ನಾವು? ಅದ್ರ ಅಂದಾಜು ವೆಚ್ಚ ನಲವತ್ತೆರಡು ಲಕ್ಷ ಆಗ್ತಾಯಿದೆ. ಎಲ್ಲಿ ತರೋದು? ಕಟ್ಬಿಟ್ಟಿದ್ದ ಕೊಟ್ಬಿಟ್ಟು ನಾನು ಅವಾಗ ಕೂಡ ಬೈರೇಗೌಡರಿಗೆ ಹೇಳ್ದೆ, ನೋಡಪ್ಪ ಈಗ ಮಾಡ್ತಾಯಿದ್ದೀನಿ, ಕರ್ಸಿರಿ ಆತನ್ನ. ಗೋಡೆಗೆ ಕಟ್ಬಿಟ್ಟು ಎಬ್ಬಿಸ್ಬಿಟ್ರೆ ಹೊರ್ಟೋಗ್ಬಿಟ್ನಲ್ಲ, ಮುಂದೆ ಹೆಂಗೆ ಕಟ್ಟೋದು ಅಂದರೆ ಇವ್ರು ಯಾರು ಕ್ಯೂಮಲ್ಲಿ ಹಾಕ್ಕೊಂಡಿಲ್ಲ. ಈತ ಅವಾಗ ಅದು ನಿರ್ದೇಶಕನಾಗಿದ್ದ.
ಅನೇಕ ಸಭೆಗಳನ್ನು ಮಾಡಿ, ಅನೇಕ ಮೀಟಿಂಗ್ಗಳನ್ನು ಮಾಡಿ ನಾನು ಅವತ್ತು ಕೂಡ ಆಯಿತು ಸಭೆಗಳಲ್ಲಿ ಇದ್ದ ಸಭೆ ಇದ್ದು ಕೂಡ ಈ ಪ್ರಸ್ತಾಪ ಮಾಡಿರಲಿಲ್ಲ. ಅವಾಗ ಪ್ರಸ್ತಾಪ ಮಾಡದಿರೋದನ್ನು ಇವಾಗ ರವಿ ಅವರು ಪಾಪ ರಿನ್ಯೂವಲ್ ಮಾಡ್ತಾರೆ, ಅದರಿಂದ ಏನೋ ಸಂಪಾದನೆ ಮಾಡಿಲ್ಲ, ರಿನ್ಯೂವಲ್ ಮಾಡಿ ಕೊಡ್ತಾ ಇದ್ದೀನಿ ನೋಡಿ, ಕಾಪಿ ನಿಮಗೆ ಕೊಟ್ಟಿದ್ದಾರೆ ಈಗ ಕಾರ್ಯಕಾರಿ ಸಮಿತಿ ತೀರ್ಮಾನ. ಅವಾಗ ಈಗ ಹೊಸ ಬೈಲ ಆತನ ಹೇಳ್ತಾ ಇರೋದು, ಹೊಸ ಬೈಲ ತೋರಿಸ್ತಾನೆ ಈಗ. ಸೆಲೆಕ್ಷನ್ ಮಾಡಿದ್ರೆ ಹೊಸ ಬೈಲ ಬೇರೆ, ಮೊದಲಿದ್ದವರು ಯಾವ ಬೈಲನ್ನೆಲ್ಲ ಯಾರು ನಮ್ಮ ಡಿಸ್ಟಿಕ್ ಸ್ಟೇಟವ್ರು ಕೇಳ್ತಾ ಇಲ್ಲ, ಡಿಸ್ಟಿಕ್ ಅವ್ರು ನಮ್ಗೆ ಕೇಳ್ತಾ ಇರಲಿಲ್ಲ. ನಮ್ಮ ಸಂಘ ನಡೆಸ್ಕೊಂಡು ಕಾರ್ಯಕಾರಿ ಸಮಿತಿ ಏನು ತೀರ್ಮಾನ ಮಾಡಿದ್ರೆ ಅದ್ರ ಪ್ರಕಾರ ಹೋಗ್ತಾ ಇದ್ವಿ. ಅದೇ ರೀತಿಯೇ ಬಿಲ್ಡಿಂಗ್ ನಾನು ಕಟ್ಟಿದ್ದೇನೆ. ಇವತ್ತು ಮೂರು ಸಾರಿ ನವೀಕರಣ ಮಾಡಿಸಿದ್ದೀನಿ ವೈಟ್ ವಾಶ್ ಮಾಡೋಕ್ಕೆ. ಒಂದು ಸಾರಿ ವೈಟ್ ವಾಶ್ ಮಾಡೋಕ್ಕೆ ಒಂದು ಲಕ್ಷ ನಲ್ವತ್ತು ಸಾವಿರ ಆಗ್ತದೆ. ಒಂದು ಸಾರಿ ವೈಟ್ ವಾಶ್ ಮಾಡೋಕ್ಕೆ ಮೂರು ಸಾರಿ ನಾನು ಸುಣ್ಣ ಬಣ್ಣ ಬಳಿದಿದ್ದೇನೆ. ಅದ್ರ ರೆಕಾರ್ಡ್ ನನ್ನ ಹತ್ರ ಇಟ್ಟು ಇಟ್ಟು ಇಟ್ಕೊಂಡಿದ್ದೀನಿ ಹತ್ರ. ಆಮೇಲೆ ಈತ ಒಂದು ವರ್ಷಕ್ಕೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಸಾಲ ತೋರಿಸ್ತಾ ಇದ್ದಾನೆ. ನಾನು ಹದಿನೈದು ವರ್ಷಕ್ಕೆ ಎಷ್ಟು ತೋರಿಸ್ಬೇಕು ಹಂಗಿದ್ರೆ? ನಾನು ಪ್ರತಿ ವರ್ಷ ಸ್ಪೋರ್ಟ್ಸ್ಗೆ ಟೀ ಶರ್ಟ್ ಕೊಡ್ತೀನಿ, ಸನ್ಮಾನ ಮಾಡ್ತೀನಿ, ಎಲ್ಲರನ್ನೂ ಕರ್ಕೊಂಡು ಇದಕ್ಕೆ ಹೋಗ್ತೀನಿ. ಇಲ್ಲಿಗೆ ಎಲ್ಲಿ ನಡೆದ್ರೆ ಸ್ಟೇಟಲ್ಲಿ ಸ್ಪೋರ್ಟ್ಸ್ ಕರ್ಕೊಂಡು ಹೋಗ್ತೀನಿ. ಎಲ್ಲ ನನ್ನ ಸಹೋದ್ಯೋಗಿಗಳಿಗೆ ಟೀ ಶರ್ಟ್ ಕೊಡಿಸ್ತೀನಿ, ಪ್ರವಾಸ ಮಾಡಿದ್ದೀನಿ, ಬಸ್ಸಿಗೆ ಕರ್ಕೊಂಡು ಪ್ರವಾಸ ಮಾಡ್ಕೊಂಡ್ಬಂದಿದ್ದೀನಿ. ಯಾವತ್ತೂ ಕಾಸು ತಗೊಳ್ದಿರ ಇಷ್ಟೆಲ್ಲ ನಾನು ನಡವಳ್ಕೊಂಡು ಮಾಡ್ಕೊಂಡು ಬಂದಿದ್ದೀನಿ. ಒಂದು ಡೆಲ್ಲಿಯಲ್ಲಿ ಒಂದು ಸಲ ಸಭೆ ಆಯಿತು, ಇಪ್ಪತ್ತೆರಡು ಜನ ಕರ್ಕೊಂಬಂದರು. ನಾವು ಯಾವುದೋ ಕೆಂಪೇಗೌಡ ಜಯಂತಿಗೆ ನಮ್ಮ ನೌಕರು ಇಪ್ಪತ್ತೆರಡು ಜನ ಕರ್ಕೊಂಡೋದೆ ನಾನು. ಏನು ಹೋಗೋದು ಪ್ಲೇಟು, ಬರೋದು ಪ್ಲೇಟ್ ಫ್ರೀ. ಹತ್ತು ದಿವಸ ಅಲ್ಲಿ ಓಡಾಡಿ ಏನು ಖರ್ಚಿಲ್ಲ ಯಾರ್ದು. ಆ ರೀತಿ ಪ್ರವಾಸ ಮಾಡ್ಕೊಂಬಂದಿದ್ದೀನಿ. ನಮ್ಮ ಶಿಕ್ಷಕರಿಗೆ ಎಪ್ಪತ್ತು ಜನ ಕರ್ಕೊಂಡು ಡೆಲ್ಲಿಗೆ ನಾನು ಹತ್ತು ದಿವಸ ಬರೀ ಆರು ಸಾವಿರ ರೂಪಾಯಿ ಹತ್ತು ದಿವಸ ಪ್ರವಾಸ ಮಾಡ್ಕೊಂಬಂದಿದ್ದೀನಿ ಡೆಲ್ಲಿಯಲ್ಲಿ. ಹತ್ತು ದಿವಸ ಆಟಿರೋದಲ್ಲಿ ಡೆಲ್ಲಿಲಿ ಒಂದು ತಮಾಷೆನ ಅದು ಮಾಡ್ಕೊಂಬಂದಿದ್ದೀನಿ. ಪ್ರತಿಯೊಂದು ಸಭೆಗಳಿಗೂ ಕೂಡ ನಾನು ಎಲ್ಲ ಕಾರ್ಯಕಾರಿ ಸಮಿತಿಯಲ್ಲಿ ಏನು ತೀರ್ಮಾನ ಮಾಡಬೇಕು ತೀರ್ಮಾನ ಮಾಡಿಕೊಂಡು ನಾವೆಲ್ಲ ಕೆಲಸ ಕಾರ್ಯ ಸಂಘಟನೆ ಬಲಪಡಿಸ್ಕೊಂಬಂದಿದ್ದೀನಿ. ಇವತ್ತು ಹೇಳ್ಬೇಕಂತಂದರೆ ಹೇಳ್ತಾನೆ ನಪ್ಟಾಸಿದ್ದೆ ಅಂತ ಹೇಳ್ತಾರೆ. ಈ ಸ್ವಾಮಿ ಇವತ್ತು ನಮ್ಮ ಮನೇಲಿ ಬರೀ ನಾಲ್ಕು ಐದು ವರ್ಷ ನಮ್ಮ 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 ಸಹೋದ್ಯೋಗಿ ನಮ್ಮ ಪತಿಯವರು ಸಾಕ್ತಾ ಇದ್ದಾರೆ ರೀ, ಎಮ್ ಎಲ್ ಸಾಕ್ತಾ ಇದ್ದಾರೆ ರೀ. ಇವು ಎಂಬತ್ತಾರು ಇಸ್ವಿಯಲ್ಲಿ ನಾನು ಇವತ್ತು ಹಸು ತಂದಿರೋದು. ಹಾಲು ಹಾಕೋದ್ರಲ್ಲಿ ಕೂಡ ಫಸ್ಟು ನಾವು ನಮ್ಮ ಡೈರಿಯಲ್ಲಿ ಆ ರೀತಿ ನಡ್ಕೊಂಡು ಕಷ್ಟಪಟ್ಟು ಬಂದು ಬಂದಿರೋದು ನಾವು. ನನ್ಗೆ ಇದರಲ್ಲಿ ಏನು ಬರಬೇಕು ಈಗ? ನಾನು ನಾನು ನೋಡಬೇಕಾದ್ರೆ ಆ ಮೀಟಿಂಗ್ಗಳು, ಆ ಸಭೆಗಳು, ಎಲ್ಲೆಲ್ಲಿ ಹೋಗ್ಬೇಕು, ಯಾರು ಗೃಹಪ್ರವೇಶಗಳಾಗಿರಲಿ, ಮತ್ತು ಸರ್ಕಾರಿ ಶಾಲೆ ಕಾರ್ಯಕ್ರಮ ಆಗಿರಲಿ, ನಾನು ನಿನ್ನಂಗೆ ನಾನು ಹಂಗೆಲ್ಲ ಶಾಲೆ ಬಿಟ್ಟು ಹೋಗಿಲ್ಲ ನಾನು. ನೇನೇ ನೀನು ಹೈಸ್ಕೂಲ್ಗೆ ಹೋಗಿದ್ಯಾ? ಹೈಸ್ಕೂಲ್ಗೆ ಹೋಗಿ ಪಲ್ಲೂರುಕೋಟೆ ಮೇಷ್ಟ್ರು ನೀವು ಪಾಠ ಮಾಡಿಬಿಟ್ಟಿದ್ದೆ ಮುದ್ದೆ ಮಡಿಗಲ್ಲಿ ಹೋಗ್ರಿ, ನೀವು ಪತ್ರಕರ್ತ ಕೇಳಿ ನೀವು. ನಿನ್ನೆ ವರ್ಷ ಎಸ್ ಎಲ್ ಸಿಗೆ ಯಾರು ಪಾಠ ಮಾಡಿದ್ರು? ನನ್ನನ್ನೇ ಶಿಕ್ಷಕ, ಯಾವ ಶಿಕ್ಷಕ ಅಂತ ಕರೀತಾರೆ ನನ್ನನ್ನು? ನೀನು ನಿಜವಾಗಿ ಶಿಕ್ಷಕ ಅಂತ ಕರೆದಿದ್ದಾನೆ ರೀ. ನಲವತ್ತೊಂದು ಸರ್ವಿಸ್ನಲ್ಲೂ ಒಂದು ದಿವಸ ಕೂಡ ನಾನು ಒಂದು ದಿವಸ ನಮ್ಮೂರಲ್ಲಿ ನಾನು ಆ ಶಾಲೆಯಲ್ಲಿ ಕೆಲಸ ಮಾಡಿದ್ದೆ ನಾನು. ಅಲ್ಲಿ ಒಂದು ದಿವಸ ನನ್ನ ಮೇಲೆ ರಿಪೋರ್ಟ್ ನನ್ನ ಮೇಲೆ ಯಾರು ಅಬ್ಜೆಕ್ಷನ್ ಮಾಡಿಲ್ಲ ರೀ. ಆ ಥರ ನಡ್ಕೊಂಬಂದಿದ್ದೀನಿ ನಾನು. ನೇನೇ ನೀನು ನೀನು ಮಾಡಿರೋದೇನು, ನಿನ್ನ ಕೆಲಸ ಏನು?
ನೀನು ನನ್ನನ್ನು ನನ್ನನ್ನು ಕರೆಯೋದು ನೀನು ನೀನು ಯಾವ ಶಿಕ್ಷಕ ನನ್ನನ್ನು ಕರೆಯೋದಾ? ನೀನು ನೀನು ಈಗ K M S head master ಆಗಿದ್ದೆ ನೀನು. ನೀನು ಅದಕ್ಕೂ ನಾನು ನಂದೇ ತಪ್ಪು. ನಾನು ಹೋಗಿ ಬೇರೆಯವ್ರನ್ನ ಹಾಕ್ಸಿದ್ದೆ, ನಾನು ಸ್ವಾಮಿ ಅಂತ ಹಾಕ್ಸಿದ್ದೆ. ಈ ಪುಣ್ಯಾತ್ಮ ಬಂದರೆ ಇಬ್ಬರು ಮೂವರು ಬಂದ್ಬಿಟ್ಟಿದ್ದೆ, ನಾನು ನಾನೇ ಮಾಡ್ತೀನಿ, ನಾನು ಅಲ್ಲೇ ಹಾಕ್ಸಿದ್ದೆ ಆತನಿಗೆ, ಅಲ್ಲೇ ಹಾಕ್ಸಿದ್ದೆ ನಾನು ಅಂದ್ಕೋ. ನೀನು ಅಲ್ಲೇನು ಮಾಡಿದೀಯ? ಎರಡು ವರ್ಷ ಆಯಿತು ಇದುವರೆಗೂ ಚಾರ್ಜ್ ಕೊಟ್ಟಿಲ್ಲ. ನೀನು ಪ್ರಾಮಾಣಿಕ ಹೇಳ್ತೀಯಪ್ಪ, ನೀನು ಗೌರವ ಮಾತಾಡ್ತೀನಿ, ನನ್ನಂತೂ ನೀನು ಏಕವಂಚಕ ಮಾತಾಡ್ತೀನಿ, ನೀನು ಮಾತಾ ಗೌರವ ಬರೇಗೌಡ್ರೆ ಗೌರವದಿಂದ ಮಾತಾಡ್ತೀನಿ. ಎರಡು ವರ್ಷ ಆಯ್ತಲ್ಲಪ್ಪ, ಯಾಕಪ್ಪ ಚಾರ್ಜ್ ಕೊಡೋದು? ಹಾಕ್ಸಿದ ದೋಸೆ ಆಡಿಟ್ ಯಾಕಪ್ಪ ಮಾಡಿಸಿಲ್ಲ ನೀನು? ಅತಿಥಿ ಶಿಕ್ಷಕ ಇಪ್ಪತ್ತು ಸಾವಿರ ಹೆಚ್ಚುವರಿಯಾಗಿ ನೀನು ತಗೊಂಡಿದ್ದೀಯೇ, ಅದನ್ನು ಎನ್ಕ್ವೈರಿ ಮಾಡಿದ್ರೆ ಇವಾಗ ಸರ್ಕಾರದಿಂದ ಮೇಲೆ ಕಟ್ಟಬೇಕಂತ ಆಪಾದನೆ ಬಂದಿದ್ದಾರೆ. ನಾನು ನಲವತ್ತು ವರ್ಷ ಸರ್ವಿಸ್ ಮಾಡಿ ನಾನು ಯಾವ ರೀತಿ ಶಿಕ್ಷಕ ಅಂತ ಮಾತಾಡಿದ್ದು ನನ್ನ ನೀನು ನೀನು ಇದಾ ನೋಡಿ, ನೀನು ಕೊಟ್ಟು ಆರ್ಡರ್ಸ್ ಕೊಟ್ಟಿದ್ದು ನೋಡಿ, ಕಮಿಷನ್ ಬಂದಿದೆ, ಇದನ್ನ ತಪ್ಪಿಸಸ್ತಾ ಇಪ್ಪತ್ತು ಸಾವಿರ ರೂಪಾಯಿ ಹಿಡಿಬೇಕಂತ ಬಂದಿದೆ. ಇದುವರೆಗೂ ನಮ್ಮ ಬಿ ಅವ್ರು ಹಿಡ್ದಿಲ್ಲ. ನೀನು ಅಧಿಕಾರಿಗಳನ್ನ ಕಟ್ಕೊಂಡು ಅಧಿಕಾರಕ್ಕೆ ಏನು ಮಾಡಿಸಿದ್ರೇನೆ ಇಟ್ಕೊಂಡಿದ್ದೀಯ, ಹೆಂಗಪ್ಪ ಇಟ್ಕೊಂಡಿದ್ದೀನಿ ನೀನು? ನಿಮಗೆಲ್ಲ ಕೊಟ್ಟಿದ್ದೀನಿ ನೋಡಿ ನಾನು, ಒಂದಾಯ್ತಾ? ಅದು ಬಿಟ್ಟು ಬಿಡಿ, ಆಯಿತು. ನಾನು ನಾನು ತಪ್ಪು ಮಾಡಿದ್ದೀನಿ, ನಾನು ಸಂಘದಲ್ಲಿ ಬೇಕಾಗ್ತಿದ್ದು ಬಿಡು, ಹಾಗೆ ನಿಂದೆ ನೀನು ನೋಡಿ ನಾನು ಹಾಕ್ಕೊಂಡಿರೋದು, ಅದಕ್ಕೆ ನಾನು ಅಭಾರಿಯಾಗಿದ್ದೆ, ನಾನು ಸುಳ್ಳು ಹೇಳೋದಿಲ್ಲ. ನಾನು ತಿಂದು ನಾನು ಅನುಭವಿಸ್ತಾ ಇದ್ದೀನಿ, ನೀನು ಅನುಭವಿಸ್ತೀಯ, ಕತೆ ಬಿಟ್ಬಿಡು. ಆಮೇಲೆ ನೀನು ಪ್ರಾಮಾಣಿಕವಾಗಿ ಪ್ರೈಮರಿ ಇದ್ದಿದ್ದು ನೀನು ಹೆಡ್ಡಲ್ಲಿ, ಅಲ್ಲಿ ಪ್ರೈಮರಿಯಲ್ಲಿ ಸದಸ್ಯತ್ವ ಇದ್ದಿದ್ದು ಸರಿ, ನಾವು ಪ್ರೈಮರಿಯಲ್ಲೇ ಇಟ್ಟಿದ್ವಿ, ನಾವು ಸೆಕ್ರೆಟರಿ ಇಟ್ಟಿದ್ವಿ, ಪ್ರೈಮರಿಯಲ್ಲಿ ಅಪ್ಲಿಕೇಶನ್ ಹಾಕಿ ಗೆದ್ದೆ. ಪ್ರೆಸಿಡೆಂಟ್ ಆಗುವಾಗ ನೀನು ಹೈಸ್ಕೂಲ್ಗೆ ಹೊರ್ಟೋಗಿದ್ದೀಯ. ಯಾವಾಗ ನೀನು ಪ್ರೈಮರಿಯಲ್ಲಿ ಹೊರ್ಟೋತೀಯೋ ಆ ನಿರ್ದೇಶಕ ಸ್ಥಾನ ತಾನಾಗಿ ರದ್ದಾಗುತ್ತೆ. ಯಾಕಂದ್ರೆ ನಾವೆಲ್ಲ ಬುದ್ಧಿವಂತರು, ಇದೆಲ್ಲ ಸರ್ಕಾರಿ ನೌಕರರು, ನಮ್ಮ ಶ್ರೀನಿವಾಸ ಸ್ಥಳ ತಾಲೂಕು ಸಮಸ್ತ ನೌಕರರು ಕೇಳ್ಕೊಬೇಕು ಇದನ್ನು. ನಾನು ಜಿಲ್ಲೆಯವ್ರಿಗೆ ಹೇಳ್ತಾ ಇದ್ದೀನಿ, ಇವತ್ತು ಜಿಲ್ಲಾಧ್ಯಕ್ಷ ಗಮನಕ್ಕೂ ತರ್ತಾ ಇದ್ದೀನಿ. ರಾಜ್ಯಾಧ್ಯಕ್ಷರು ಒಳ್ಳೆಯ ಹೆಸರು ಮಾಡಿದ್ರು ನಮ್ಮ ಸೆಡೆಕ್ಷನವರು, ಅವ್ರ ಮಾರ್ಗದರ್ಶನ ನಾನು ಬಂದಿರೋದು. ನಿನ್ನಂಗೆ ನಾನು ಹೋಗಿ ಅಲ್ಲಿ ಬಕೆಟ್ ಹಿಡಿದು ನಾನು ಮಾಡಿಲ್ಲ, ನಾನು ವಿಶ್ವಾಸ ಬೆಳ್ಕೊಂಬಂದಿದ್ದೀನಿ. ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ನೀನೇನು ಮಾಡಿರೋದು ಅಲ್ಲಿ ಫೋರ್ಜರಿ ಮಾಡಿ ಅಧ್ಯಕ್ಷನಾದೆ. ಇವಾಗ ಅಧ್ಯಕ್ಷತೆ ಪ್ರೈಮರಿ ನಿರ್ದೇಶಕ ಸ್ಥಾನ ರದ್ದಾಗುತ್ತೆ, ನೀನು ಅಧ್ಯಕ್ಷನೇ ಅಲ್ಲ. ನಾನು ಮೊನ್ನೆ ಅದೇ ಮತ್ತೆ ಹೇಳಿದ್ದೀನಿ. ನೀವೆಲ್ಲ ವಿಚಾರ ಮಾಡ್ಕೊಳ್ಬೇಕು, ಎಲ್ಲ ಗೊತ್ತಾಗಬೇಕು, ಗೊತ್ತಾಗದೆ ಗೊತ್ತಾಗ ತಿಳಿಯೋದು. ಈಗ ನಾವು ಸಬ್ಮಿಟ್ ಮಾಡ್ತೀವಿ ಅವರಿಗೆ, ಜಿಲ್ಲೆಯವ್ರಿಗೆ ಮಾಡ್ತಾಯಿದ್ದೀನಿ, ರಾಜ್ಯವ್ರಿಗೆ ಮಾಡ್ತಾಯಿದ್ದೀನಿ. ನೀನು ಯಾವ ಕಾರಣಕ್ಕೂ ಈಗ ನಿರ್ದೇಶಕನಲ್ಲ, ಹೈಸ್ಕೂಲ್ ಹೋದ್ಮೇಲೆ ರದ್ದಾಗಿದೆ. ಇನ್ನೆಲ್ಲಪ್ಪ ನಿರ್ದೇಶಕ ನೀನು? ಪ್ರೌಢಶಾಲೆ ನಿರ್ದೇಶಕ ಆಗಿದೆಯಾ ನೀನು? ಅಧ್ಯಕ್ಷ ಆಗೋದಕ್ಕೆ ಇಲ್ಲಿ ಇಲ್ಲಿ ನಿಮ್ಗೆ ಕೊಟ್ಟಿದ್ದೀನಿ ನೋಡಿ, ಇದರಲ್ಲಿ ಸರ್ ಬಿ ಒ ಸಾಹೇಬ್ ಕೊಟ್ಟಿದ್ದಾರೆ ನೋಡಿ, ಯಾವ ಹೈಸ್ಕೂಲ್ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಂತ. ನೀ ಪ್ರೈಮರಿಲಿ ಮಾಡ್ತಾ ಇದೀಯಾ? ಎಲ್ಲಿ ಗೆದ್ದಿರೋದು ನೀನು? ಪ್ರೈಮರಿ ಗೆದ್ದಿರೋ ತಾನೆ, ಪ್ರೈಮರಿ ಇರಂಗಾದ್ರೆ ಹೈಸ್ಕೂಲ್ ಯಾಕೆ ಒಬ್ಬರು ಅಧ್ಯಕ್ಷನಾಗಿದೆಯಾ? ರಾಜೀನಾಮೆ ಕೊಡಪ್ಪ ನೀನು, ಒಟ್ಟು ಬೇರೆಯವ್ರು ಮಾಡೋ, ನಮ್ಮ ಮೇಲೆ ಕಬಾದನೆ ಮಾಡ್ತೀಯಾ? ಅದಾಗೆ ಈಗ ಮತ್ತೊಂದು ಏನಂದರೆ, ಈ M L C M L C ಅಂತ ಎಮ್ ಎಲ್ ಸಿದು ಫಂಡ್ ತಂದಿದ್ದು ಹೌದಪ್ಪ, ಎಮ್ ಎಲ್ ಸಿ ಫಂಡ್ ತಂದಿದ್ದಕ್ಕೆ ಆ ಬಿಲ್ಡಿಂಗ್ ಆಗಿದ್ದು ತಂದಿದ್ದೀನಿ. ನಿರ್ಮಿತಿ ಕೇಂದ್ರ ಕೊಟ್ಟಿದ್ದೀನಿ, ಕೊಟ್ಟಿದ್ದೆ ಅವ್ರ ಪ್ರಯಾಣವರೆಗೆ. ನಾನು ಎಷ್ಟು ಮಾಡಿದ್ದೀನೋ ಮಿಕ್ಕಿದ್ದೆಲ್ಲ ಅವ್ರ ಕಾರ್ಯನಿರ್ವಹಿಸಿ ಕೆಲಸ ಮಾಡ್ತಿದ್ದಾರೆ. ನೀನು ಹೇಳಿದ ಅಲ್ಲಿ ಹಾಕೊಂಬಿಟ್ಟಿದ್ದಿಲ್ಲ ನೀನು ಕೆ ಎಮ್ ಎಚ್ ಪಿ ಎಷ್ಟು ಹಾಕ್ಕೊಂಬಂದಿದ್ಯಾ, ಎಷ್ಟು ಲಕ್ಷ ಹಾಕ್ಕೊಂಬಂದಿದ್ಯಾ ನೀನು, ಎಷ್ಟು ಲಕ್ಷ ಹಾಕ್ಕೊಂಬಂದಿದ್ದೀನಿ ನೀನು ಕೆ ಕೆ ಎಮ್ ಎಚ್ ಪಿಯಲ್ಲಿ ಎಷ್ಟು ಅಮೌಂಟ್ ಬಂದು ಗೌರ್ಮೆಂಟಿಂದ ಎಲ್ಲಿ ಲೆಕ್ಕ ಕೊಟ್ಟಿದ್ಯಾ? ಕೊಡು ನೀನು. ಎರಡು ವರ್ಷ ದಾಖಲೆ ಕೊಟ್ಟರು ಅವ್ನಿಗೆ ಇದು ಕೊಡಪ್ಪ. ನೀನು ಮಾತ್ರ ನಾನು ಕೇಳ್ತಾ ಇದೀಯಪ್ಪ ನನಗೆ ದಾಖಲೆ ಕೊಡಲಿಲ್ಲ ಅಂತ. ನಾನು ನಿನ್ನ ದಾಖಲೆ ಕೇಳಲಿಲ್ಲಲ್ಲ, ಜಿಲ್ಲಾಧಿಕಾರಿ ಕೇಳಿದ ಅವ್ರು ಕೊಟ್ಟಿದ್ದಾರೆ. ನಾನು ತೆಗಿರೋದು ನಾನು ಕೊಡ್ತೀನಪ್ಪ, ಎಲ್ಲಿ ಬಂದಿದ್ದೀನಿ, ಇನ್ಯಾರು ಕೊಡೋರು ನಿನಗೆ? ಜನಾರ್ದನ್ ಅವರೆಲ್ಲ ಒಂದು ವರ್ಷ ಆಡಳಿತ ಮಾಡಿದ್ರು, ಆಡಳಿತದಲ್ಲಿ ದುಡ್ಡು ಬಂತು. ನನ್ನ ಅವಧಿಯಲ್ಲೇ ಅವ್ರ ಅವಧಿಯಲ್ಲೇ ಆ ದುಡ್ಡು ಬಂತು. ಆಡಿಟ್ ಮಾಡಿಸಿದ್ದಾರೆ ಐದು ವರ್ಷ. ಷಡಕ್ಷ ಫೈಲ್ ಇದೆ, ಜಿಲ್ಲಾಧಿಕಾರಿ ಫೈಲ್ ಇದೆ, ಲೆಕ್ಕಕ್ಕೆ ಕರೆಕ್ಟಾಗಿ ಇಟ್ಟು ಇಟ್ಕೊಂಡಿದ್ದೀನಿ. ನನ್ನನ್ನು ಅಪವಾದ ಮಾಡ್ತೀನಿ ನೀನು. ನೀನಿಲ್ಲಪ್ಪ ಕೊಡು. ಎರಡು ವರ್ಷ ಆಗಿ ನೀನು ಹೋಗಿ ಹೆಡ್ ಮಾಸ್ಟರ್ ಆಗಿ ಹೋಗಿ ಅಲ್ಲಿಗೆ ಇವಾಗ ಕೊಟ್ಟಿಲ್ಲಲ್ಲಪ್ಪ, ನಿನ್ಗೆ ಎಷ್ಟು ನಿನ್ನ ಕೆ ಎಮ್ ಎಸ್ ಎಷ್ಟು ದುಡ್ಡು ಬಂದಿದೆ ಲೆಕ್ಕ ಕೊಟ್ಟಿದ್ಯಾ? ಕೊಡಪ್ಪ ನೀನು. ನಮ್ಮ ಮೇಲೆ ಯಾಕೆ ಅಪವಾದ ಮಾಡ್ತೀಯಾ? ನಾನು ಶಿಕ್ಷಕ ಅಲ್ಲ, ನನಗೆ ಬುದ್ಧಿಮಾಂದ್ಯ ಬಂದಿದೆ, ನಿಮಾನ್ಸ್ಕೋಬೇಕಂತ ಕೇಳ್ತೀನಿ ನನ್ನಪ್ಪ ನೀನು. ಅಥವಾ ನನ್ನನ್ನು ಬೈದಿದೀಯಾ, ನೀನು ನಾನು ಬೈಯೋದಿಲ್ಲ, ನಾನು ನಿಮ್ಗೆ ಆಶೀರ್ವಾದ ಮಾಡ್ತೀನಿ. ಆದರೆ ನಮ್ಮಂಥವ್ರು ಬಲಿಪಶು ಮಾಡೋದಕ್ಕೆ ನಾನು ಬಿಡೋದಿಲ್ಲ. ಎಚ್ಚೆತ್ತುಕೊಂಡು ನಾನು ನಾನೀಗ ರಿಟೈರ್ಡ್ ಆಗಿದ್ದಷ್ಟು ನಾನು ನಾನು ವ್ಯವಸಾಯನೋ ನಾನೇನೋ ಈಗಲೂ ನಾನು ಶಿಕ್ಷಕ ನನಗೆ ಸಂಪರ್ಕ ಮಾಡ್ತಾರೆ, ನಾನು ಸಜೆಷನ್ ಕೊಡ್ತೀನಿ ಅವ್ರಿಗೂ. ಜಿಲ್ಲೆಯಲ್ಲಿ ನನ್ನ ಹೆಸರು ಇದೆ, ಸ್ಟೇಟಲ್ಲಿ ನನ್ನ ಹೆಸರು ಇದೆ, ನೀನು ನಾನು ಛೇದವಾದ ಮಾಡೋಕ್ಕೆ ದುಡ್ಡು ತಿಂದ್ಬಿಟ್ಟಿದ್ದೀನಿ. ನಿಮಾನ್ಸ್ಗೆ ಹೋಗು ಅಂದರೆ ಯಾರು ಹೋಗ್ತಾರೆ ನೋಡ್ತಾರಪ್ಪ ನಿಮಾನ್ಸ್ಗೆ? ನಾನು ಆರೋಗ್ಯವಾಗಿದ್ದೀನಿ. ನಾನು ರಿಟೈರ್ಡ್ ಆದಮೇಲೆ ರಾಜಕೀಯ ರಾಜಕೀಯದ ಸಕ್ರಿಯವಾಗಿ ತೊಡಸ್ಕೊಂಡಿದ್ದೀನಿ ನಾನು, ಗೊತ್ತಾ? ನಿನ್ಗೆ ಅಷ್ಟು ಹೇಳ್ತಿದ್ರೆ ರಾಜೀನಾಮೆ ಕೊಟ್ಟು ಬಾ ಇನ್ನೂ ನನ್ನ ಮೇಲೆ. ಅದು ಬಿಟ್ಬಿಟ್ಟು ಯಾಕಪ್ಪ ಇದೆಲ್ಲ ಅಪವಾದ ಆಗ್ತಿದ್ದೀನಿ ನಮ್ಮ ಮೇಲೆ, ಯಾಕಾಗ್ತೀಯ ಅಪವಾದ ನೀನು? ತಗೋ ಸೋನಪ್ಪ ಹಿಡಿದು ಬಿಲ್ಡಿಂಗ್ದೆಲ್ಲ ತಗೋ, ಡಾಕ್ಯುಮೆಂಟ್ ತಗೋ ನೀನು. ಹಂಗಿದ್ರೆ ಸತ್ಯ ಹರಿಶ್ಚಂದ್ರ ಆಗಿದ್ರೆ ನನ್ನನ್ನು ಏಕವಚನ ಮಾತಾಡ್ತೀಯಾ, ನನಗೆ ಬುದ್ಧಿ ಭ್ರಮೆ ಮಾತಾಡ್ತೀಯಾ? ನಾನು ಬುದ್ಧಿವಂತ ರೀ, ಆ ಕಾಲದಲ್ಲಿ ನಾನು ಪಿ ಯು ಸಿ ಪಾಸ್ ಮಾಡಿದ್ದೀನಿ. ನೀನು ಕಾಪಿ ಶೀಟ್ ಅದು ಯಾವುದೋ ಇದರಲ್ಲಿ ಹೋಗಿ ಕಾಪಿ ಶೀಟ್ ಎಮ್ ಎಸ್ ಸಿ ಮಾಡಿರೋದಲ್ಲ. ನಾನು ನಿಷ್ಠಾವಂತನಾಗಿ ಎಂಬತ್ತ ನಾಲ್ಕು ಇಸ್ವಿಯಲ್ಲಿ ಪಿ ಯು ಸಿ ಪಾಸ್ ಮಾಡಿದ್ದೀನಿ ನಾನು. ಅಷ್ಟು ನಾನು ಬುದ್ಧಿವಂತನ. ಅದು ನಿನ್ನಂಗೆ ನಾನು ಅಯ್ಯೋ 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 ತಂದು ನಾನು ಮಾತಾಡೋದಿಲ್ಲ. ನಾನು ಮಾತಾಡಿದ್ದೆ ನಿನ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಾ, ಆಮೇಲೆ ಅತಿಥಿ ಶಿಕ್ಷಕರದು ಈಗಾಗಲೇ ಗೊತ್ತಿದೆ. ನಾನು ಬೆಳಗ್ಗೆನೂ ಎಲ್ರಿಗೂ ನಮ್ಮ ನೌಕರಿಗೆಲ್ಲ ಒಂದು ಮೆಸೇಜ್ ಹಾಕಿದ್ದೀನಿ ಎಲ್ರಿಗೂ. ನಾನು ಆ ಮೆಸೇಜ್ ನಿಮಗೂ ಬಂದಿದ್ದು, ನಿಮಗೂ ಹಾಕಿದ್ದೀನಿ. ಯಾಕಂದರೆ ಪ್ರಾಮಾಣಿಕವಾಗಿ ನಾವೇನಂದರೆ, ನಾನು ಸಂಘಟನೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಇಸ್ವಿನಲ್ಲಿ ಈ ಜಿಲ್ಲೆಯ ಗುತ್ತಿಗೆ ಶಿಕ್ಷಕ ಸಂಘದ ಅಧ್ಯಕ್ಷ ನಾನು. ಇಡೀ ರಾಜ್ಯದ ಸಂಘಟನೆ ಮಾಡಿ ಗುತ್ತಿಗೆ ಶಿಕ್ಷಕರು ನನ್ನ ಅವಧಿಯಲ್ಲೇ ಎಲ್ಲರೂ ಕಾಯಂ ಆಗಿರೋದು, ನನ್ನ ಅವಧಿಯಲ್ಲೇ ಕಾಯಂ ಆಗಿರೋದು. ನಾನು ಆಗಿಂದ ಸ ಸಂಘದಲ್ಲಿ ದುಡ್ಕೊಂಬಂದಿರೋ ನಾನು, ಆಗಿಂದ ನಾನು ಸ್ವ ಸ್ವಂತ ದುಡ್ಡಾಗಿ ದುಡ್ಕೊಂಬಂದಿರೋದು ನಾನು. ನಾನು ಎಲ್ಲಿ ಇದು ಇದನ್ನು ಇದಪ್ಪ ಎಷ್ಟು ತಿನ್ನೋಕತ್ತ ಸಂಘದಲ್ಲಿ ನೀನು ಇದೆಯಲ್ಲಪ್ಪ, ಯಾಕಪ್ಪ ಸಾಲ ತೋರಿಸ್ದೆ, ನನಗೆ ತಿನ್ನೋಕತ್ತದೆ? ನೀವು ಹೇಳಿ. ನೀ ಕೆ ಎಮ್ ಎಸ್ ಪಿಯಲ್ಲಿ ನಿನ್ಗೆ ಅನುದಾನ ಬಂದವೆ, ಹಂಗೆ ನೀನು ತಿಂದು ಹೇಳ್ಬೋದಲ್ಲ ನಾನು. ಎಷ್ಟು ತಿನ್ನೋಕತ್ತದೆ? ನನ್ನ ಖಜಾನ್ಸಿ ಇರೋಲ್ವಾ, ಕಾರ್ಯದರ್ಶಿ ಇರೋದಿಲ್ವಾ?
ಪ್ರಧಾನ ಕಾರ್ಯದರ್ಶಿ ಇರೋಲ್ವಾ, ಉಪಾಧ್ಯಕ್ಷ ಇರೋದಿಲ್ವಾ? ನನ್ನ ಸಹೋದ್ಯೋಗಿಗಳೆಲ್ಲ ನಾನು ಎಲ್ಲರನ್ನೂ ಕರ್ಕೊಂಡು ಹೋಗ್ತದ್ರಿ. ಒಂದು ವರ್ಷಕ್ಕೆ ಸ್ಪೋರ್ಟ್ಸ್ಗೆ ಹೋದರೆ, ಪ್ರೇಮರ ಅಸೋಸಿಯೇಷನ್ಗೆ ಇದು ಸಮ್ಮೇಳನ ಆದರೆ, ನೌಕರ ಸಮ್ಮೇಳನ ಆದರೆ ಬಸ್ಸನ್ನು ಮಾಡಿಕೊಂಡು ಟೂರ್ ಮಾಡ್ತಾಯಿದ್ದೆ ನಾನು. ಅಷ್ಟೆಲ್ಲ ಸಂಘಟನೆ ಮಾಡಿದ್ದೆ ನಾನು. ಇವತ್ತು ನಮ್ಮ ಎಪ್ಪತ್ತು ಜನ ಶಿಕ್ಷಕರು ಡೆಲ್ಲಿ ಕರ್ಕೊಂಡು ಹೋಗಿದ್ದಲ್ಲ ಟೆನ್ ಡೇಸ್, ಅದು ಖರ್ಚು ಬಿಟ್ಟು ಯಾರು ಕೊಟ್ರಪ್ಪ? ನೀನು ಕೊಟ್ಟೆ? ಡೆಲ್ಲಿ ಕರ್ಕೊಂಡು ಹೋಗಿದ್ದಲ್ಲಪ್ಪ ಇಪ್ಪತ್ತೆರಡು ಜನ ಫ್ಲೈಟಲ್ಲೇ, ನೀನು ಕೊಟ್ಟೇನಪ್ಪ? ನೀನು ಎಷ್ಟು ಖರ್ಚು ಮಾಡ್ತಾ ಅಲ್ಲಿ ಹೋಗಿದ್ದೇನ? ನಿನ್ನೂ ಕರ್ಕೊಂಡು ಹೋಗಿದ್ದೀನಿ, ನೀನು ಬಂದಿದ್ಯಲ್ಲ. ಯಾಕಪ್ಪ ನಮ್ಮಲ್ಲಿ ಅಪವಾದ ಆಗ್ತೀಯಾ? ನಾವೇನೋ ವ್ಯವಸಾಯ ಮಾಡ್ಕೊಂಡು ರಿಟೈರ್ಡ್ ಆದ್ಮೇಲೆ ನಾನು ಮನೇಲಿದ್ದರೆ ನಾನು ಎಬ್ಬರಿಸ್ತೀಯಾ? ಎಬ್ಬರಿಸ್ ನೋಡೋಣ. ನಾನು ನಿಮ್ಮನ್ಸ್ಕೋಬೇಕಾ? ನಾನು ನಿಮ್ಮನ್ಸ್ಕೋಬೇಕೇನಿಲ್ಲ, ನಾನು ಆರೋಗ್ಯವಾಗಿದ್ದೀನಿ, ನನಗೇನು ಆ ಥರ ನಿಮ್ಮನ್ಸ್ಕೋದು ಕರ್ಮ ನನಗೇನಿಲ್ಲ. ಯಾರು ಹೋಗ್ತಾರೋ ನಿಧಾನವಾಗಿ ಗೊತ್ತಾಗ್ತದೆ. ನಾನು ಇಷ್ಟೇ ಹೇಳೋಕ್ಕೆ ಬಿಡೋದು, ಇನ್ನು ಬೇರೆ ಏನು ಹೇಳೋಕ್ಕೆ ನಾನು ಇಷ್ಟಪಡೋದಿಲ್ಲ. ಯಾಕಂತಂದರೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದ್ದೀನಿ. ಈ ರಾ ಈ ತಾಲೂಕಿನ ಜನತೆ ನೌಕರರಿಗೆ ಸೇವೆ ಸಲ್ಲಿಸಿ ಇವತ್ತು ನೆನೆಸಿದೆ. ಪ್ರತಿ ವರ್ಷ ಟೀ ಶರ್ಟ್ ಕೊಡ್ತಾಯಿದ್ದೆ, ಎಲ್ಲ ರಿಟೈರ್ಡ್ ಆದವ್ರಿಗೆ ಸನ್ಮಾನ ಮಾಡಿದ್ದಾರೆ ನನ್ನ ಪೀರಿಯಡಲ್ಲೇ. ಆಮೇಲೆ ಪಿ ಯು ಸಿ ಮಕ್ಕಳಿಗೆ, ಎಸ್ ಎಲ್ ಸಿ ಮಕ್ಕಳಿಗೆ ನಮ್ಮ ಷಡಕ್ಷಿಯವರು ಮ ಬಂದಮೇಲಿಲ್ಲ, ಆಮೇಲೆ ನಾನೇ ಮಾಡಿಸಿದ್ದೀನಿ, ನಾನೇ ಮಾಡಿದ್ದೀನಿ, ಪ್ರತಿಭಾ ಪುರಸ್ಕಾರ ಮಾಡಿದ್ದೀನಿ ಮಕ್ಕಳಿಗೆ. ಆಮೇಲೆ ಶ್ರೀಶಕ್ತಿಯವರಿಗೆಲ್ಲ ಸನ್ಮಾನ ಮಾಡಿದ್ದೀನಿ. ರಿಟೈರ್ಡ್ ಯಾರಾದರೂ ಇಲಾಖೆಗಳಲ್ಲಿ ಅವ್ರಿಗೆಲ್ಲ ಸನ್ಮಾನ ಮಾಡಿದ್ದೀನಿ ನಾನು. ಅಷ್ಟು ನಾನು ಸಂಘಟನೆ ಮಾಡ್ಕೊಂಡ್ಬಂದು ಸಂಘಟನೆ ನನ್ನ ನನ್ನ ಅವಧಿಯಲ್ಲಿ ಈಗಲೂ ನೀವು ಯಾರಾದರೂ ಟೆಸ್ಟ್ ಮಾಡಿ, ನೀವೊಂದು ವಿಡಿಯೋ ಎಲ್ಲ ವಿಡಿಯೋ ಮಾಡಿರಿ, ಆಗಿನ ಅಧ್ಯಕ್ಷ ಹೇಗಿದ್ದರು ಈಗಿನ ಅಧ್ಯಕ್ಷ ಅಂತ ನೀವೇ ತಿಳ್ಕೊಂಡು ವಿಡಿಯೋ ಮಾಡಿ ಪ್ರಶ್ನೆ ಕೇಳಿ ಹೇಳ್ತಾರೆ, ನಾಗಣ್ಣ ಬಂಗೂರು ನಾಗಣ್ಣ ಹೆಂಗಿದ್ದಂತ. ನಾನು ಹೇಳಿ ಅಲ್ಲ, ನನ್ನನ್ನು ನೀವು ತಾಲೂಕು ಆಫೀಸಲ್ಲಿ ಕೇಳಿದರು, ಏನಣ್ಣ ಏನಂತ ತಿಂದಾಕಿದ್ದೀನಪ್ಪ, ಅದು ನಾನು ಎರಡು ಗಂಟೆಗೆ ತೋರಿಸ್ತೀನಂತ. ನೀನು ತಿಂದಿರಲ್ಲಪ್ಪ, ನಿನ್ನ ಕಡೆ ನಾನು ಬಟ್ಟೆ ದುಡ್ಡು ತಿಂದಿದ್ದೀನಾ? ರೆಕಾರ್ಡ್ ಮೊಟ್ಟೆದು, ಮೊಟ್ಟೆ ಕೊಡಿದ್ದು ಒಂದು ವರ್ಷ ಏನು ಮಾಡಿದೆ ಮೊಟ್ಟೆ ದುಡ್ಡು ನೀನು ಏನಪ್ಪ ಮಾಡಿದೆ ನೀನು? ಬಾಲ್ ಕೇಳಿದ್ರೆ ಅದು ರೆಕಾರ್ಡ್ ಇದೆ. ಮೊಟ್ಟೆ ದುಡ್ಡು ಕಬಳಿಸ್ಬಿಟ್ಟಿದ್ಯಾ ನೀನು? ಬೇಕಾದಷ್ಟು ಅಲ್ಲಿ ಅವ ಹಣ ತಿಂದಿದೀಯಾ? ನಾನು ತಿಂದಿದ್ದೀನಾ? ನಾನು ತಿಂದಿದ್ದೀನಾ? ನನಗೆ ನನ್ನ ಹತ್ರ ಏನಿದೆಯೋ ನನ್ನ ಜನಾರ್ದನ್ ಕೇಳಿಲ್ಲ, ನನಗೆ ಯಾರೂ ಕೇಳಿಲ್ಲ, ನನಗೇನು ಕೇಳಿಲ್ಲ. ನನ್ನ ಹತ್ರ ದಾಖಲಾಗಿದ್ದು ಅವರು ಒಂದು ವರ್ಷ ಆಡಳಿತ ಮಾಡಿದ್ದಾರೆ. ದಾಖಲೆ ಇದ್ದರೆ ಆಡಳಿತ ಮಾಡ್ತಾರೇನಪ್ಪ? ನಂತಾಗ ಏನಿದೆಯೋ ಅದನ್ನು ನಾನೀಗ ಸಬ್ಮಿಟ್ ಮಾಡ್ತಾಯಿದ್ದೀನಿ, ಪ್ರಾಮಾಣಿಕವಾಗಿ ಮಾಡ್ತೀನಿ. ಈ ರವಿವಾರ ಮಾಡಿ ರೆಸಲ್ಯೂಷನ್ ಮಾಡಿದ್ದೀನಿ, ಅದನ್ನು ಓದಿ ನೀವೆಲ್ಲ. ಎಲ್ಲ ಮೆಂಬರು ಅಧ್ಯಕ್ಷರು ಎಲ್ಲ ಸೈನ್ ಹಾಕಿದ್ದಾರೆ. ಈತನ್ನು ಈತ ಕೊಟ್ಟು ನಮ್ಗೆ ಅಲ್ಲಿ ಬೆಳೆಸ ಬೆಳೆಸ್ದ ನಮ್ಮನ್ನು. ಇವಾಗ ನಾನು ಅಧ್ಯಕ್ಷ ತಗೊಂಡ್ರೆ ಯಾವ ನ್ಯಾಯ ನಿಂದು? ಬಾಪ ನಿಂದು ಬಾ, ನಾನು ನಾನು ತೆಗಿತೀನಿ ಬಾ, ಎಲ್ಲ ಧರಣಿ ಕೂತ್ಕೊಳ್ತೀನಿ ಬಾ ನಾನು. ನಿನ್ನ ಯಾಕೆ ನೀನು ಕೊಟ್ಟಿಲ್ಲ ಇದುವರೆಗೂ ನಾನು ಸ್ವಾಮಿಗೆ ಯಾಕಪ್ಪ ಚಾರ್ಜ್ ಕೊಟ್ಟಿಲ್ಲ? ಅಲ್ಲಿ ಎಷ್ಟು ಕಳ್ತನ ಮಾಡಿದ್ದೀನಿ ನೀನು? ಬಾ, ನಾನು ಕೂತ್ಕೊಳ್ತೀನಿ ಧರಣಿ. ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ, ಕಮಿಷನ್ ಆಫೀಸಲ್ಲಿ ಕೂತು ಧರಣಿ ಮಾಡ್ತಾನೆ, ನಾನು ಬಿಡೋದಿಲ್ಲ ಇದನ್ನು. ನಾನು ಸುಮ್ಮನೆ ಇದ್ದರೆ ನನಗೆ ಕೆದಕ್ತೀನಿ ನೀನು.
ರೀ ನಮ್ಮನೆ ರೀ ನಮ್ಮನೆಗೆ ಐವತ್ತು ಐವತ್ತು ಪರ್ಸೆಂಟ್ ಸಂಬಳ ಎತ್ಕೊಂಡು ಹೋಗಿಲ್ಲ ರೀ ನಾನು. ನಮ್ಮನೆ ಪ್ರಾಮಾಣಿಕ ನಿಮ್ಗೆ ಹೇಳ್ತಾ ಇದ್ದೀನಿ. ಇವತ್ತು ಸಭೆಗಳು ಮಾಡುವಾಗ ನೀವೆಲ್ಲ ಬಂದಿದ್ದೀರಿ, ಹೇಗೆ ಸಭೆಗೆ ಮಾಡಿದ್ದೀನಿ ನಿಮ್ಗೆ ಗೊತ್ತಿದೆ. ನೀನು ನಾಟಕ ಮಾಡಿ ಯಾರು ನಿನ್ನ ರಾಜಕಾರಣಿ ನೀನು ಹಿಂದ್ಗಡೆ ಅಂತ ಹೇಳ್ಬಿಟ್ಟು ನಾನು ತೇಜೋವಧೆ ಮಾಡೋಕ್ಕೆ ಬರ್ತಾ ಇದೆಯಾ? ನಾನು ರಾಜಕಾರಣಿನೇ, ಇನ್ನು ಮುಂದೆ ನಾನು ರಾಜಕಾರಣಿನೇ. ನನಗೆ ಗೊತ್ತೇನು ಮಾಡ್ಬೇಕಂತ ನಾನು ಮನೇಲಿ ಬಡಗಿ ತರ್ಸ್ಕೊಂಡು ಕೂತ್ಕೊಂಡಿಲ್ಲ ನಾನು. ನಾನು ಸಕ್ರಿಯ ರಾಜಕಾರಣಿ ಇವಾಗ, ಗೊತ್ತಾ ನಿನಗೆ? ನನಗೊಬ್ಬ ನಾಯಕರಿದ್ದಾರೆ, ನಿನ್ನಂಗೆ ನಾನು ಹೇಳ್ಕೊಂಡು ಓಡಾಡೋದಿಲ್ಲ. ಹಾಗೆ ಸ್ವ ಸ್ವಾಭಾವಿಕವಾಗಿ ಸೌಜನ್ಯವಾಗಿ ನಾನು ನಡ್ಸ್ಕೊಂಬಂದಿದ್ದೀನಿ. ನಿಮಗೂ ಗೊತ್ತಿರೋ ವಿಚಾರನೇ. ನೀವೇನು ಕ್ವಶನ್ ಇದ್ರೆ ಕೇಳ್ಬೋದು ಸರ್, ಕೇಳಿ.
ಸರ್, ಸತೀಶ
ತಮ್ಮ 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 ಅಧಿಕಾರದ
ವರ್ಷ ಆಯ್ತು ಅವರು.
ಹ್ಞೂ
ಎರಡು ವರ್ಷದಲ್ಲಿ ಕೋಳಿ ಮೊಟ್ಟೆ ಅದು ಎಷ್ಟು ಸಾವಿರ ಕೋಳಿ ಮೊಟ್ಟೆ ಅದು ಪರ್ಟಿಕ್ಯುಲರ್ ಆಗಿ ಎಷ್ಟು ವರ್ಷದ್ದು?
ಸರ್, ಈಗ ಸರ್ ಇಡೀ ಜಿಲ್ಲೆಯಲ್ಲಿ ಸ್ಟ್ರೆಂತ್ ಇರೋದು ಅವ್ರದ್ದೇ.
ಹೌದು ಹೌದು.
ಒಂದು ನಾನ್ನೂರೈವತ್ತು ಜನ ಅಂದ್ಕೊಳ್ಳಿ, ಲೆಕ್ಕ ಹಾಕಿ. ನಾನು ಅದು ನಾನು ಲೆಕ್ಕ ಗೊತ್ತಿಲ್ಲ, ಗೊತ್ತಿಲ್ಲ ಹೇಳ್ಬಾರ್ದು.
ಕೋಳಿ ಅಲ್ಲ, ಒಂದು
ಮುನ್ನೂರ ಎಪ್ಪತ್ತೈದು ಜನ ಅವಾಗಿದ್ದಿದ್ದು.
ಹಾಂ ಹಾಂ ಒಂದು ವರ್ಷದ್ದು
ವರ್ಷದ್ದ ಒಂದು ವರ್ಷದ್ದು ಒಂದು ವರ್ಷದ್ದು ಕೋಳಿ ಮೊಟ್ಟೆ ಅದು ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಕೋಳಿ ಮೊಟ್ಟೆ ತಿಂದಾಕಿದ್ದಾರೆ. ಆಯ್ತು.
ಅಕ್ಷರದಾಸೋಹ ಆಡಿಟ್ ಮಾಡಿಸಿಲ್ಲ.
ಅಕ್ಷರದಾಸ ಮೇಜರ್ ಮೇಜರ್ ನಮ್ಗೆ ಹೇಳ್ಬೇಕು.
ಆಯಮ್ಮನೇ ಹೇಳ್ತಾಳಲ್ಲ ಮೇಜರು.
ಅಕ್ಷರದಾಸೋಹದ ಎಷ್ಟು ವರ್ಷ ಮಾಡಿಲ್ಲ, ಇದುವರೆಗೂ ಮಾಡಿಸಿಲ್ಲ,
ಹ್ಞೂ ಇನ್ನು ಇದುವರೆಗಿಲ್ಲ ಸರ್, ಇದುವರೆಗೂ ಮಾಡಿಸಿಲ್ಲ ಸರ್.
ಆಡಿಟ್ ಮಾಡಿಸಿಲ್ಲ. ಎರಡು ಪಾಯಿಂಟ್.
ಹ್ಞೂ ಹ್ಞೂ
ಈಗ ಅನುದಾನಗಳು ನಿಮ್ಮ ಲೆಕ್ಕಕ್ಕೆ ಅವ್ರು ಎರಡು ವರ್ಷದ ಎಷ್ಟು ಲಕ್ಷಗಳ ಅನುದಾನಗಳು ಬಂದಿದೆ?
ಸರ್ ಸುಮಾರು ಒಂದು ನಲವತ್ತೈವತ್ತು ಲಕ್ಷ ಅನುದಾನ ಬಂದಿತ್ತು ಆ ಶಾಲೆಗೆ.
ಸುಮಾರು ಒಂದು ಐವತ್ತು ಲಕ್ಷ, ಆ
ಆ ಶಾಲೆಗೆ ಅದು ಹೆಡ್ ಮಾಸ್ಟರ್ ಆದಮೇಲೆ ನಲವತ್ತೈದು ಲಕ್ಷ ಅನುದಾನ ಬಂದಿರ್ತದೆ.
ನಲವತ್ತೈದು ಲಕ್ಷ ಅನುದಾನ
ಹ್ಞೂ ಎಲ್ಲ ಸೇರಿ, ಇದ್ರದ್ದು ಹಸಿದಾಸ ಎಲ್ಲ ಸೇರಿ.
ಆಯಿತು. ಈಗ ಆಯ್ತು. ಈಗ ಮೊದಲು ಆತನು ಪ್ರೈಮರಿ ಸಂಘದಲ್ಲಿ ನಿರ್ದೇಶಕನಾಗಿ ಆಯ್ಕೆ ಆಗ್ತಾನೆ.
ಹೌದು.
ನಿರ್ದೇಶನ ಆದ್ಮೇಲೆ ಆತನ ಹೈಸ್ಕೂಲ್ಗೆ ಹೋಗ್ತಾನೆ.
ಹ್ಞೂ ಹ್ಞೂ
ಹೈಸ್ಕೂಲ್ಗೆ ಹೋದಂತಾಗ ಆಮೇಲೆ ಇದು ಪ್ರೈಮರಿ ಗ್ರೇಡ್ ಅದು ರದ್ದಾಗ್ತದೆ.
ರದ್ದಾಗ್ತದೆ,
ಹೈಸ್ಕೂಲ್ಗೆ ಹೋದ್ಮೇಲೆ ಮತ್ತೆ ಆತನ ಚುನಾವಣೆಗೆ ನಿಲ್ಲಬೇಕು.
ನಿಲ್ಬೇಕು.
ಚುನಾವಣೆಗೆ ನಿಲ್ದಿರ ಅಲ್ಲಿ ಅವನು ನಿರ್ದೇಶಕನಾಗಿದ್ಕೊಂಡು ಈಗ ಈ ಇದು ಚಾಲ್ತಿನ ಹೋಗ್ತಾನೆ.
ಹ್ಞೂ
ಆಯ್ತಾ?
ಹೌದು,
ಈಗ ಅಧ್ಯಕ್ಷನಾದ ಯಾವ ಗ್ರೇಡ್ ಮೇಲೆ ಆತನು ಅಧ್ಯಕ್ಷನಾಗ್ತಾನೆ?
ಆಗಿದ್ದಾನೆ. ಅದನ್ನು ನಾನು ಕ್ವಶನ್ ಕೇಳ್ತಾ ಇರೋದು.
ಅಲ್ಲ, ಪ್ರೈಮರಿನಲ್ಲಿ ಆಗ್ತಾನೆ, ಹೈಸ್ಕೂಲ್ನಿಂದ ಆಗ್ತಾನೆ?
ಹ್ಞೂ ಆಗ ಹೈಸ್ಕೂಲ್ ಹೊರ್ಟೋದ್ಮೇಲೆ ಹೈಸ್ಕೂಲ್ ಆಗಬೇಕಲ್ಲ.
ಹೈಸ್ಕೂಲ್ಗೆ ಆಗಬೇಕು.
ಹೌದು, ಇದಕ್ಕೆ ಇದು ಹೋಯ್ತಲ್ಲ, ಈಗ ಪ್ರೈಮರಿ ಡೈರೆಕ್ಟ್ ಹೊರ್ಟೋಯ್ತಲ್ಲ, ನಿರ್ದೇಶಕ ಹೊರ್ಟೋಯ್ತು.
ಹಾಂ, ಪ್ರೈಮರಿ ಹೋಯ್ತು, ಅದು ರದ್ದಾಗಿ ಹೋಗಿದೆ,
ಅದಕ್ಕೆಲ್ಲ ದಾಖಲೆ ಇದೆ. ಆ ದಾಖಲೆ ಎಲ್ಲ ನಾನು ಎಲ್ಲಿ ಬೇಕಲ್ಲಿ ಕೊಡ್ತೀನಿ.
ರದ್ದಾಗಿದೆ. ಅಲ್ಲ, ಅದು ರದ್ದಾಗಿದೆ.
ಆಗೋದು.
ಪ್ರೈಮರಿ ರದ್ದಾಗಿದೆ ಕೂಡ ಇದನ್ನ ಅಧ್ಯಕ್ಷನಾಗಿ ಮುಂದುವರಿತ
ಅದಕ್ಕೆ ನಾನು ಸಾರ್, ನಾನು ಜಿಲ್ಲಾಧ್ಯಕ್ಷ ಅದೇ ಕೇಳ್ಕೊಳ್ತಾ ಇರೋದು ಸಾರ್, ಕಾನೂನು ಬಾಹಿರವಾಗಿ ಆಗಿದೆ ಅಧ್ಯಕ್ಷ, ಮೊದಲು ಬೇರೆಯವ್ರು ಮಾಡಿ ಅಂತ ನಾನು ಕೇಳಿದ್ದೀನಿ.
ಅಲ್ಲ, ಪ್ರೈಮರಿನಲ್ಲಿ ಇದು ಪ್ರೈಮರಿನಲ್ಲಿ ನಿರ್ದೇಶಕನಾಗಿ ಹೈಸ್ಕೂಲ್ಗೆ ಹೋಗಿದ್ದಾರೆ. ಹೈಸ್ಕೂಲ್ಗೆ ಹೋದ ನಂತರ ಇದು ರದ್ದಾಗಬೇಕು.
ಹೌದು,
ಈಗ ರದ್ದಾಗಿದೆ, ರದ್ದಾಗಿದೆ ಪ್ರತಿ ರದ್ದಾಗುತ್ತೆ
ತಾನಾಗೆ ರದ್ದಾಗುತ್ತೆ ಸರ್. ಆದರೂ ಇತ್ತಿದ್ದಾನೆ,
ರದ್ದು ಮಾಡಿಲ್ಲ, ಮಾಡಬೇಕು ಅಂತ ಹೇಳಿ.
ಮಾಡಿಲ್ಲ, ಮಾಡಬೇಕೀಗ
ಮಾಡಬೇಕು.
ಸರ್. ಈಗ ಲೀಸ್ಗೆ ಹಾಕಿರೋ ಅಮೌಂಟು ಜವಾಬ್ದಾರಿ ಯಾರು ತಗೊಂತ ಇದ್ದಾರೆ ಸರ್? ಅದು ಯಾರು ಕೊಡ್ಬೇಕು ಈಗ?
ಪಾಪ ಅವ್ರಿಗೆ ಅನ್ಯಾಯ ಆಗಬಾರ್ದು.
ಅವ್ರಿಗೆ ಅನ್ಯಾಯ ಆಗ್ತಾ ಇದೆಯಲ್ವಾ?
ಸರ್. ಯಾರು ಕೊಡ್ಬೇಕಂತಂದರೆ ಸಂಘ, ಸಂಘದ ಬೆಳವಣಿಗೆ ಮಾಡಿಕೊಂಡು ಸಂಘದವ್ರು ಕೊಡ್ಬೇಕು ಎಲ್ಲ ಸೇರಿ.
ಅದು ಇಪ್ಪತ್ತು ಸಾವಿರ.
ಈಗ ಯಡಿಯೂರಪ್ಪ ಮುಖ್ಯಮಂತ್ರಿ ಸಿದ್ದರಾಮಯ್ಯನು ಯಡಿಯೂರಪ್ಪ ಕೊಡೋಕೆ ಹೇಳ್ತಾನ? ನೀವು ಹೇಳಿ ಹೋಗ್ಲಿ. ಸಂಘ ಕಾರ್ಯಕಾರಿ ಸಮಿತಿ ತೀರ್ಮಾನ ಮಾಡಿದೆ, ಮುಂದುವರ್ಸ್ಕೊಂಬಂದಿದ್ದಾರೆ. ನೀವು ಕ್ರೋಢೀಕರಣ ಮಾಡಬೇಕು. ನಾನು ಕ್ರೋಢೀಕರಣ ಮಾಡಿಲ್ವಾ? ನಾನು ನಲ್ವತ್ತೆರಡು ಲಕ್ಷ ಬಿಲ್ಡಿಂಗ್ ಕಟ್ಟಿಲ್ವಾ? ನೀವು ಯಾಕೆ ಮಾಡಬಾರ್ದು? ನೀನು ನಲ್ವ ಈಗ ಒಂದು ವರ್ಷಕ್ಕೆ ನೀನು ನಾಲ್ಕು ಮುಕ್ಕಾಲು ಲಕ್ಷ ಸಾಲ ತೋರಿಸಿದ್ಯಲ್ಲಪ್ಪ ನೀನು.
ನಾನು ಹದಿನೈದು ವರ್ಷ ಆಡಳಿತ ಮಾಡಿ ನಾನು ಹೆಂಗೆ ಮಾಡಿರಬೇಕು? ಒಂದು ಒಬ್ಬರು ಸ್ಪೋರ್ಟ್ಸ್ ಮ್ಯಾನ್ ಟೀ ಶರ್ಟ್ ಕೊಟ್ಟಿದ್ಯಾ, ಒಂದು ಹೊತ್ತು ಊಟ ಹಾಕಿದ್ಯಾ, ನಾನು ಎಷ್ಟು ಊಟ ಹಾಕ್ತಿದ್ದೆ, ಎಷ್ಟು ಮಾಡಿದ್ದೆ ನನ್ನ ಕೆಲಸ?
ಅಲ್ಲ, ಜಿಲ್ಲಾ ಕಮಿಟಿ ರಾಜ್ಯ ಕಮಿಟಿ ಬೈಲಾಗ್ಲು ಇವತ್ತು ಎರಡು ವರ್ಷ ಆದ್ರೂ ಕೂಡ
ಹಾಂ, ಈಗ ಹೊಸ ಬೈಲ ಪ್ರಕಾರ ಆತ್ಮ ನಿರ್ದೇಶಕ ಸ್ಥಾನ ಹೋಗುತ್ತೆ. ಹೊಸ ಬೈಲ, ಹೊಸ ಬೈಲ ತೋರಿಸ್ದಲ್ಲ ಬೈಲ ಅಂತೇಳಿ, ಬೈಲ ಪ್ರಕಾರ ಮಾಡಪ್ಪ. ಬೈಲ ಪ್ರಕಾರ ನೀನು ಹಾಕಿದೀಯಾ ಅಧ್ಯಕ್ಷನಾಗಿ, ಇರೋಕೆ ಇದು ನಿನಗೆ ಬೇರೆಯವ್ರು ಮಾಡು.
ಸರ್, ಲೀಸ್ ಕೊಡೋ ಉದ್ದೇಶ ಏನಿತ್ತು?
ಬಿಲ್ಡಿಂಗ್ ಮೇಲೆ ಕಟ್ಟೋದಕ್ಕೆ
ಅವಾಗ ಬಿಲ್ಡಿಂಗ್ ಮೇಲೆ ಕಟ್ಟಿದ್ರಲ್ಲ ಮೇಲೆ ಅಂತಸ್ಗೆ, ಅವಾಗ ದುಡ್ಡು ಕೊಡೋವಾಗ ಯಾರ್ಯಾರಿದ್ರು?
ಇದು ಬೈರೇಗೌಡ ಇದ್ದ, ಗೋವಿಂದ ರೆಡ್ಡಿ ಇದ್ದ, ರಾಜಗೋಪಾಲ್ ರೆಡ್ಡಿ ಬರ್ಬೇಕಾಯ್ತು. ಕೆಟ್ಟ ಇದು ಕಾ ಇದು ಇನ್ನೊಂದು ಸಾರಿ ರಾಜಗೋಪಾಲ್ ಹೇಳ್ಸಿ ಇದು ಇದಾವಲ್ಲ, ಎಲ್ಲರೂ ಇದಾವಲ್ಲ
ಸಹಿ ಸಹಿ ಹಾಕಿರೋ ಲೆಟರ್ನಲ್ಲಿ ಇದಲ್ಲ ಅವ್ರ ಹೆಸರುಗಳು. ಹಾಂ,
ಲೀಸ್ ಕೊಡುವಾಗ ನಾ ಎಷ್ಟು ಜನ ಇದ್ರು ಸರ್ ಗೋವಿಂದ ಕೊಡುವಾಗ?
ಸರ್. ಅವರು ಪಂಚಾಯತಿ ಮಾಡಿ ಅವರೇ ಕರೆಸಿದ್ರು ರಾಜಗೋಪಾಲ್ ರೆಡ್ಡಿನ ಕಟ್ಟು ಅಂತ.
ಇದ್ದಾರೆ ಎಲ್ಲ ಸಿಗ್ನೇಚರ್ ಮಾಡ್ಬೇಕು.
ಸುಳ್ಳಾಗಿ ನುಡಿಬೇಕು ನೌಕರಾಗಿ ನಾವು. ನಂಗೆ ಬುದ್ಧಿ ಭ್ರಮಣೆ ಆಗಿದೆ ಅಂತ. ಅಪ್ಪ ಆಗ್ತಾ ಜನ ಕಾಯಪ್ಪ ಪುಣ್ಯಾತ್ಮ ಕಾಯಿ ಸರ್.
ಸರ್, ತಮ್ಮ ಅಧಿಕಾರದಲ್ಲಿದ್ದಾಗ ರವಿ ಅವರು ಕೊಟ್ಟಿರೋ ಹಣಕ್ಕೆ ತಾವು ಒಂದು ರೆಸಲ್ಯೂಷನ್ ಲೆಟರ್ ಕೊಟ್ಟಿದ್ದು ಎಲ್ರಿಗೂ ಗೊತ್ತು, ಎಲ್ರಿಗೂ ಗೊತ್ತು.
ಎಲ್ಲ ವರ್ಷ ವರ್ಷ ಕೊಟ್ಟಿದ್ದೀವಿ.
ಈಗ ರವಿ ಅನಾರೋಗ್ಯ ಪೇಷಂಟ್ ಆಗಿದ್ದಾನೆ, ಆತನ ದುಡ್ಡು ಒದ್ದಾಡ್ತಾ ಇದ್ದಾನೆ.
ಹೌದೌದು
ಅದೆಲ್ಲ ಕೇಳಿದ್ರಾ?
ನೀವು ಕೊಟ್ಟಿದ್ದೀರಿ, ನೀವು ನಿವೃತ್ತಿ, ಈಗ ಹಾಲಿ ಅಧ್ಯಕ್ಷರಿದ್ದಾರೆ, ನಮ್ಗೆ ಗೊತ್ತಿಲ್ಲ ಅಂತ ಇದ್ದಾರೆ. ರವಿ ಬರೋ ದುಡ್ಡು ಯಾವ ರೀತಿ ಮಾರ್ಗ?
ಸರ್. ಗೊತ್ತಿಲ್ಲ ಅಂದ್ರೆ ಹೆಂಗೆ ಬಿಲ್ಡಿಂಗಲ್ಲಿ ಇದೆಯಾ ನೀನು?
ಆರ್ ಎನ್ ಎಸ್ ಕೆ ನಾನೇ ಕೇಳಿದ್ದ.
ಗೊತ್ತಿಲ್ಲ ಅಂತೀಯಲ್ಲಪ್ಪ. ಬಿಲ್ಡಿಂಗಲ್ಲಿ ಹೆಂಗಿದೆಯಾ? ಮೇಲ್ಗಡೆ ಬಿಲ್ಡಿಂಗ್ ಅಂತ ಯಾರು ಕಟ್ಟಿರೋದು? ಆತ ದುಡ್ಡಲ್ಲಿ ಕಟ್ಟಿರೋದು. ಯಾ ಹೆಂಗಿದ್ದೀನಿ ಅಲ್ಲಿ? ಸಂಘ ನಿರ್ಣಯ ತಗೊಂಡು ದುಡ್ಡು ವಾಪಸ್ ಕೊಡ್ರಿ, ಅಲ್ಲೇ ಇರ್ತಾನೆ, ಆತನಲ್ಲೇ ಇರ್ತಾನೆ
ಸರ್, ಒಂದಕ್ಕೆ ಎಷ್ಟು ಬರ್ತಾ ಇತ್ತು ವರ್ಷಕ್ಕೆ?
ಈ ಸರ್, ಈಗ ರವಿ ಅವ್ರ ದುಡ್ಡು ಬರಲಿಲ್ಲ ಅಂದ್ರೆ
ಸರ್. ವಂತಿಗೆ ಇಡೀ ಸರ್ ವರ್ಷಕ್ಕೆ ಒಂದು ಲಕ್ಷ ಇಪ್ಪತ್ತು
ಒಂದಕ್ಕೆ ವರ್ಷಕ್ಕೆ?
ಏ ಒಂದು ನಿಮಿಷ, ಒಂದು ಸತೀಶ್ ಕೇಳ್ತಾ ಅಂದಿರು.
ಸಾವಿರ ಸರ್. ಸರ್ ಸರ್ ವರ್ಷಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ವಂತಿಗೆ ಬರೋದು ನಮಗೆ. ಆ ವಂತಿಗೆಲೇ ನಾವು ನಿರ್ವಹಣೆ ಮಾಡಬೇಕು. ನಾವು ನಿರ್ವಹಣೆ ಮಾಡಬೇಕೇನು, ಖರ್ಚು ವೆಚ್ಚಗಳು, ಮೀಟಿಂಗ್ಗಳು, ಇನ್ನೊಂದು ಇನ್ನೊಂದು ಸ್ಪೋರ್ಟ್ಸ್ ಕರ್ಕೊಂಡು ಹೋಗೋದು, ಬೇರೆ ಕಡೆ ಕರ್ಕೊಂಡು ಹೋಗೋದು, ಸಮ್ಮೇಳನ ಕರ್ಕೊಂಡು ಹೋಗೋದು, ಅದರಲ್ಲೇ ಮಾಡಬೇಕು.
ಏ ಇಯ್ಯಪ್ಪದೆ
ಒಂದೊಂದು ಲಕ್ಷ ಇಪ್ಪತ್ತು ಸಾವಿರ, ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ನಮ್ಗೆ ಯಾವ ಸತ್ತದೆ ಸಾಲಲ್ಲ. ನೀನೇನು ಮಾಡಿದೀಯಾ? ಒಂದು ವರ್ಷಕ್ಕೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ತೋರಿಸಿದ್ಯಲ್ಲಪ್ಪ. ನಾನು ಹೆಂಗೆ ಆಡಳಿತ ಮಾಡಿರಬೇಕು? ಇಡೀ ಜಿ ರಾಜ್ಯದ ಈ ಜಿಲ್ಲೆಯ ತಾಲೂಕಿನ ನೌಕರರು ಗಮನಕ್ಕೆ ಬರಬೇಕಿದೋ.
ಸರ್, ಈಗ ಸ್- ಹಳೆ ಅಧ್ಯಕ್ಷರು ನಿಮ್ಗೇನು ಏನು ಆಡಳಿತ ನಡೆದಿದ್ರು ಅದು ನಿಮ್ಗೇನು ಅವರು ನಿಮ್ಗೇನು ಇದು ಮಾಡಿಲ್ಲ.
ಸುಮ್ಮನೆ ಬಿಟ್ಟು ನಮ್ಮ ಸಭೆಗೆ ಕರೀಲ್ಲಪ್ಪ. ಸೌಜನ್ಯ ನಮ್ಮ ಸಭೆಗೆ ಕರೀಲಿಲ್ಲ.
ಅಲ್ಲ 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 ನೀವು ಏನು ವರ್ಕ್ ಮಾಡಿದ್ದೀರಾ, ಏನು ಖರ್ಚು ವೆಚ್ಚ ಇದೆಲ್ಲ ಇದು ಸಬ್ಮಿಟ್ ಮಾಡಬೇಕಾಗಿತ್ತಲ್ವ ಈಗ ಬಂದಿರೋ ಅಧ್ಯಕ್ಷರಿಗೆ? ನಿಮ್ಗೆ ಹಳೆ ಅಧ್ಯಕ್ಷರು ಮಾಡಿಲ್ಲ, ಈಗ ನೀವು ಬೇರೆಯವ್ರು ಮಾಡಲ್ಲ ಅನ್ನೋದು ಹೆಂಗೆ ನೀವು?
ಅಲ್ಲ, ಮ ನಮ್ಗೆ ಯಾರು ಕೇಳಿಲ್ಲ, ಕೇಳ್ತಾರೆ ಕೊಡೋದು.
ಈಗ ಇದು ಇದೆಲ್ಲ ಅಂಡರ್ಸ್ಟೂಡ್ ಅಲ್ವಾ ಸರ್?
ಜಿಲ್ಲಾಧ್ಯಕ್ಷ ಲೆಟರ್ ಕೊಟ್ಟಿದ್ದಾರೆ ಇವಾಗ
ಈಗ ನೀವು ಹೋಗ್ಬೇಕಾದ್ರೆ ಜವಾಬ್ದಾರಿ ಅವ್ರು ಕೊಟ್ಟೆ ಹೋಗ್ಬೇಕಾಗಿತ್ತಲ್ವ ಸರ್ ನೀವು?
ಸರ್. ಅಲ್ಲ, ನಮಗೆ ಹಂಗಲ್ಲ ಸರ್, ನಮ್ಮನ್ನು ಸಭೆಗೆ ಜನಾರ್ದನ್ ಕರಿಬೇಕಾಗಿರೋದು ಅವರು. ನಾನು ನಾನು ಅದನ್ನು ನಾನು ಜನಾರ್ದನ್ ಮಾಡಿದ್ದೀನಲ್ಲ, ನಾನು ಜನಾರ್ದನ್ ಮಾಡಿದಾಗ ಸಬ್ಮಿಟ್ ಮಾಡಿದ್ದೀನಿ. ಏನೋ ಈ ಸ ನಿರ್ವಹಿಸ್ಕೊಂಡು ಹೋಗಪ್ಪ ಅಂತೇಳಿ ಎಲ್ಲ ಆತನ ಹತ್ರ ಎಲ್ಲ ಡಾಕ್ಯುಮೆಂಟ್ ಇದೆ.
ಈಗ ಜನಾರ್ದನ್ ಅವ್ರು ಏನು ಹೇಳಿದ್ದಾರೆ ಅಂದರೆ ಬೇರೆ ಬೈರೇಗೌಡ ಅವ್ರಿಗೆ, ಅವ್ರು ಇದ್ಕೊಂಡು ನನಗೆ ಯಾವುದು ನಾಗರಾಜ್ ಅವ್ರು ಏನೂ ಕೊಟ್ಟಿಲ್ಲ ನನಗೆ, ಹಂಗಾಗ್ಬಿಟ್ಟು ನಾನು ನಿಮ್ಗೆ ಏನು ಕೊಡೋಕೆ ಬರ್ತಾ ಇಲ್ಲ ಅಂತ ಹೇಳಿದ್ದಾರೆ.
ಈಗ ನಾಗರಾಜ ಅಂದ್ರೆ ಇನ್ನು ಆಡಳಿತ ಒಂದು ವರ್ಷ ಮಾಡಲಿಲ್ಲ ನೀನು, ಹೆಂಗೆ ಮಾಡಿದೆ? ಕ್ಯಾಶ್ ಬುಕ್ಕು ಡ್ರಾ ಮಾಡಿರೋದು ಎಲ್ಲ ಹೆಂಗೆ ಮಾಡಿದೆ? ಅದು ಮಾಡಿದೆ ಎಲ್ಲ ಅಂತ ಹೇಳಿಲ್ಲ ಸರ್.
ಅದು ಅದೆಲ್ಲ ಜೀರೋ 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 ಇದೆ ಅಂತ ಅವರೇ ಶೋ ಮಾಡಿದ್ರು ನಿನ್ನೆ.
ಜೀರೋ ಜೀರೋ ನಾನು ಬಿಟ್ಟ ಮೇಲೆ ಎರಡು ಲಕ್ಷ ಅನುದಾನ ಬಂದಿದೆ.
ಅಕೌಂಟಲ್ಲಿ ಸಾವಿರದ ಒಂಬೈನೂರು ರೂಪಾಯಿ ಚಿಲ್ಲರೆ ಏನಾಯ್ತು?
ಹೇಳ್ತೀನಿ ಕೇಳಿ ಸರ್, ಇಲ್ಲಿ ಎರಡು ಲಕ್ಷ ಅನುದಾನ ಅನುದಾನದಲ್ಲಿ ಈಗ ಇವನು ಯಾರೋ ಒಬ್ಬ ಅಶೋಕ್ನು ಖಜಾಂಚಿ ಆಗಿದ್ದಾನೆ, ಡ್ರಾ ಮಾಡಿದ್ದಾರೆ, ವಹಿವಾಟು ಇದೆ, ವಹಿವಾಟು ತಗೊಳ್ಳಿ ಸರ್.
ಹ್ಞೂ. ಯಾರೋ ಈಗ ಇರೋ ಹಾಲಿ ಅಧ್ಯಕ್ಷರು.
ಹೌದು ಸರ್, ಜನಾರ್ದನು ವಹಿವಾಟು ತಗೊಂಡಿದ್ದಾರೆ.
ಹ್ಞೂ.
ಎರಡು ಲಕ್ಷ ಖರ್ಚು ಮಾಡಿ ಹಣ ಅವರು ಖರ್ಚು ಮಾಡಿ ತೋರಿಸಿದ್ದಾರೆ. ಅದು ನಾನೇನು ಮಾಡೋಕ್ಕಾಗ್ತದೆ? ನಾನು ಬಿಟ್ಟ ಮೇಲೆ ಎರಡು ಲಕ್ಷ ಅಮೌಂಟ್ ಬಂತಲ್ಲ ಸ್ಟೇಟ್ ಬ್ಯಾಂಕಿಂದ. ಸರ್ ಆಡಿಟ್ ಮಾಡಿಸಿದ್ದೀನಿ ಸರ್, ಆಡಿಟ್ ಮಾಡಿಸಿದೆ ನಾವು ರಾಜ್ಯಾಧ್ಯಕ್ಷರು ಅಮೌಂಟ್ ಕೊಡೋಲ್ಲ ಸರ್.
ಈಗ
ನೀನು ಏನು ಇಲ್ದ್ರೇನೆ ನೀನು ನಾನು ಒಂದು ವರ್ಷಕ್ಕೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ತೋರಿಸಿದೆಯೇ. ಈ ತಾಲೂಕಿನ ಸರ್ಕಾರ ಸಮಸ್ತ ಸರ್ಕಾರನವ್ರಿಗೆ ಸ್ಟೇಟವ್ರಿಗೆ ಗೊತ್ತಾಗಬೇಕು ಏನು ಮಾಡಿದ್ದೆ ನೀನು. ಅಲ್ಲಿ ನಾನೇನು ನಾನೇನು ಬುಗುರಿ ಆಟ ಆಡ್ಕೊಂಡಿದ್ದೀನಾ? ನಾನು ಮಾಡಿಲ್ವಾ?
ಈಗ ನೀವು ಮೂರು ವರ್ಷ ಮೂರು ಸರಿ ಏನು ಅಧ್ಯಕ್ಷ ಆಗಿರೋ ಅದೆಲ್ಲ ಟೋಟಲ್ ಎಲ್ಲ ನೀವು ಡಾಕ್ಯುಮೆಂಟು ಸಬ್ಮಿಟ್ ಮಾಡೋಕೆ ರೆಡಿ ಇದ್ದೀರಾ?
ಮತ್ತು ನಾನು ರೆಡಿ ಇದ್ದೀನಿ, ರೆಡಿ ಇದ್ದೀನಿ. ಓ ಎಸ್, ನನ್ನ ಅವಧಿಯಲ್ಲಿ ಏನಿದೆ ನಾನು ರೆಡಿ ಇದ್ದೀನಿ. ಅಲ್ಲ ರೆಡಿ ಆಲ್ರೆಡಿ ನಾನು ಇವು ಜಿಲ್ಲಾಧ್ಯಕ್ಷ ಹೇಳ್ಬಿಟ್ಟಿದ್ದೀನಿ.
ಇದ್ರ ಬಗ್ಗೆ.
ನಮ್ಮ ಗೌರವಾಧ್ಯಕ್ಷ ಸಿಕ್ಕಿದ ಮಂಜಣ್ಣವ್ರಿಗೆ ಹೇಳಿದ್ದೀನಿ, ಅಪ್ಪ ನೀನು ಇವಾಗ ಡಾಕ್ಯುಮೆಂಟ್ ಕೊಡಬೇಡ, ಪಟ್ಟಿ ಮಾಡ್ಕೊಂಬಂದಿನಿ, ಇವ್ರೇನು ಅದಕ್ಕೆ ಆನ್ಸರ್ ಮಾಡೋದು ಹೇಳಿ ಆನ್ಸರ್ ಜಿಲ್ಲಾಧ್ಯಕ್ಷಕ್ಕೆ ಮಾಡ್ತೀನಿ. ನಾನು ಕೇಳಿಲ್ಲ ರೀ, ಮೂರು ಸಲ ಅಧ್ಯಕ್ಷನಾಗಿರೋ ನೀನು ನಿನ್ನೆ ಪ್ರೆಸ್ ಮೀಟಲ್ಲಿ ನಾನು ಗೇಲಿ ಮಾಡಿದೀಯಾ, ಹ್ಯಾಟ್ರಿಕ್ ಅಂತ ಗೇಲಿ ಮಾಡಿ. ಹೌದು ರೀ, ಹ್ಯಾಟ್ರಿಕ ನಾನು.
ಸರ್ ಈಗ.